ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಗುರುವಾರದ ಎಪಿಸೋಡು ನೋಡ್ತಾ ಇದ್ದೆ. ಓಕೆ, ಏನಪ್ಪ ಇವತ್ತು ಎಪಿಸೋಡಲ್ಲಿ ಅಂತೇಳಿ. ಎಪಿಸೋಡು ಸ್ಟಾರ್ಟ್ ಆಗಿ 35 ನಿಮಿಷಗಳ ಕಾಲ ನಮ್ಮ ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಮನೆನ ಈ ಗಲ್ಲಿ ಜಗಳ ಆಗುತ್ತೆ ಗೊತ್ತಾ ನಿಮಗೆ, ಈ ಬ್ಯಾಂಗ್ಳೂರ್ ಕಡೆ ಎಲ್ಲ ಸಿಟಿಲೆಲ್ಲ ಈ ಕೊಳಾಯಿ ಹತ್ರ, ಅಂದರೆ ನೀರು ಹಿಡಿಯೋ ಜಾಗದಲ್ಲಿ, ಅಂದರೆ ನೀರು ತುಂಬಿಸೋ ಜಾಗದಲ್ಲಿ, ಈ ಮುನ್ಸಿಪಾಲ್ಟಿನಲ್ಲಿ ನೀರು ಹಿಡಿತಾರೆ ನೋಡಿ, ಆ ನೀರು ಹಿಡಿಯೋ ಜಾಗದಲ್ಲಿ ಜಗಳ ಆಗುತ್ತೆ ಆಯಿತಾ. ಆಮೇಲೆ ಈ ಮಾರ್ಕೆಟ್ಗಳಲ್ಲಿ ಜಗಳ ಆಗ್ತಾ ಇರುತ್ತೆ. ಅಂದರೆ ಈ ಮಾರ್ಕೆಟ್ಗಳು ಜಗಳ ನೀವು ನೋಡಿರ್ತೀರಿ, ಏ ಹೋಗೆಲ್ಲೇ, ಏ ಹೋಗಲ್ಲೋ. ಸೇಮ್ ಇವತ್ತು ಬಿಗ್ ಬಾಸ್ ಮನೆ, ನನಗೆ ಬಿಗ್ ಬಾಸ್ ಮನೆ ಅಂತ ಅನ್ನಿಸ್ಲಾ ಇಲ್ಲ, ಯಾವುದೋ ಮಾರ್ಕೆಟಲ್ಲಿ ಜಗಳ ಆಡ್ತಿದ್ದಾರೆ ಅಂತ ಅನ್ನಿಸ್ತು. ಅಲ್ಲ, ಎಲ್ಲರೂ ಎಜುಕೇಟೆಡ್. ಅಶ್ವಿನಿ ಗೌಡ ನೀವು ತುಂಬ ಎಜುಕೇಟೆಡ್ ಇದ್ದೀರಾ, ಬಟ್ ನೀವು ನಿಮ್ಮ ಈಗೋನ ಸ್ವಲ್ಪ ಬಿಡಬೇಕು. ನಿಮ್ಮ ಈಗೋ ಹರ್ಟ್ ಆದ ಅಶ್ವಿನಿ ಗೌಡನ ಒಂದು ಏನಿದೆ ಗೊತ್ತಾ, ಸುಮ್ಮನಿರ್ತಾರೆ ಅಶ್ವಿನಿ ಗೌಡ. ಅವ್ರ ಈಗೋಗೆ ಯಾವಾಗ ಹರ್ಟ್ ಆಗುತ್ತೆ, ಅವ್ರು ಏನು ಮಾತಾಡ್ತಿದ್ದಾರೆ ಅಂತ ಅವ್ರಿಗೆ ಗೊತ್ತಾಗಲ್ಲ. ಈಗ ಇಲ್ಲಿ ರಘು ಮತ್ತೆ ಅಶ್ವಿನಿ ಗೌಡ ಇಬ್ಬರನ್ನೂ ತಗೊಂಡ್ರೆ ತಪ್ಪು ಇಬ್ಬರದು, ಬಟ್ ಜಾಸ್ತಿ ತಪ್ಪು ಯಾರ್ದು ಅಂದ್ರೆ ಅಶ್ವಿನಿ ಗೌಡದು. ಅಶ್ವಿನಿ ಗೌಡದೇ ತಪ್ಪು, ಜಾಸ್ತಿ ತಪ್ಪು. ಆಮೇಲೆ ರಘುದುವೇ ಒಂದು ತಪ್ಪಿದೆ, ನಾನು ತಪ್ಪಿಲ್ಲ ಅಂತ ಹೇಳಲ್ಲ, ರಘುದು ಕೂಡ ತಪ್ಪಿದೆ. ಈಗ ಅಶ್ವಿನಿ ಗೌಡ 10 ನಿಮಿಷ ಬಿಟ್ಟು ಬಂದು ನಾನು ಮಾಡ್ತೀನಿ, ನನಗೆ ಬ್ಯಾಕ್ ಪೈನ್ ಆಗ್ತಿದೆ ಅಂದರು, ಆಯಿತಾ. ಅದನ್ನು ರಘು ಅವರು ಆಯಿತು ಮಾಡಮ್ಮ, 10 ನಿಮಿಷ ಆದಮೇಲೆ ಹೋಗುತ್ತಾ ಬ್ಯಾಕ್ ಪೈನು ಹಾಗೆ ಹೀಗೆ ಅಂತ ಕಿಚ್ಚಾಯಿಸಿದ್ರಲ್ವ, ಅದು ಅಶ್ವಿನಿ ಗೌಡ ಕೋಪ ಬಂತು. ಅದಾದಮೇಲೆ 8 ವಾರದಿಂದ ನೀನು ಏನು ಮಾಡ್ತಿದೀಯ ನೋಡಿದೀನಿ ಬಾ ಅಂದ್ರಲ್ಲ, ಅದು ಒಂಥರ ಆ ಈಗೋ ಹರ್ಟ್ ಆಯಿತು ಅಶ್ವಿನಿ ಗೌಡಗೆ. ಯಾರಿಗೇ ಆಗಲಿ, ಈಗ ನಮಗೆ ಆಗಲಿ, ನೀನೇನು ಕಿತ್ತು ದಬಾಕಿದೀಯಾ ಅಂತಂದರೆ ನಮ್ಗೆ ಕೋಪ ಬರುತ್ತಲ್ವ. ಮೇನು ಅಶ್ವಿನಿ ಗೌಡಗೆ ಆ ಪಾಯಿಂಟ್ ಅದು ಹರ್ಟ್ ಆಯ್ತು, ಅದು ಆ ಈಗೋಗೆ ಸಖತ್ ಹರ್ಟ್ ಆಯ್ತು. ಅಂದರೆ 8 ವಾರಗಳಿಂದ ನೀನೇನು ದಬಾಕಿದೀಯಾ ಅಂತ ಅಂದ್ರಲ್ವ ರಘು ಅವರು, ಆ ಪಾಯಿಂಟಿಗೆ ಅಶ್ವಿನಿ ಗೌಡ ರೇಸ್ ಆದರು. ಆ ಪಾಯಿಂಟ್ ಹೇಳ್ದಂಗಿದ್ದಿದ್ರೆ ರಘು ಅವರು ಅಶ್ವಿನಿ ಗೌಡ ರೇಸ್ ಆಗ್ತಾ ಇರಲಿಲ್ಲ, ಸರಿನಾ? ಅದು ರಘು ಅವ್ರು ಹೇಳಿದ್ದು ಅದು ಒಂದು ವರ್ಡು ತಪ್ಪು. ಆಮೇಲೆ ನೋಡಿದರೆ ಅವರು ಕೂಡ ರಘು ಅವ್ರು ಹೋಗಲೇ ಅಂದರು, ಈ ಕಡೆ ಅಶ್ವಿನಿ ಗೌಡ ಹೋಗಲ್ಲೋ ಅಂದರು. ಆಮೇಲೆ ಅಶ್ವಿನಿ ಗೌಡ ಅವರೇ, ನೀವು ಕನ್ನಡ ಹೋರಾಟಗಾರ್ತಿ, ಪ್ಲೀಸ್ ನೀವು ಇಂಗ್ಲೀಷಲ್ಲಿ ಮಾತಾಡಬೇಡಿ, ನಮ್ಗೆ ಅರ್ಥ ಆಗಲ್ಲ. ನೀವು ಕನ್ನಡ ಹೋರಾಟಗಾರ್ತಿಯಾಗಿ ನೀವು ಹಂಗೆ ಅಷ್ಟೊಂದೆಲ್ಲ ಇಂಗ್ಲೀಷಲ್ಲಿ ಮಾತಾಡ್ಬಿಟ್ರೆ ನಮ್ಗೆ ಅರ್ಥ ಆಗಲ್ಲ, ಪ್ಲೀಸ್ ಮಾತಾಡಬೇಡಿ, ಆಯಿತಾ? ಓಕೆ ಆಯಿತಾ. ಇವರು ಅಶ್ವಿನಿ ಗೌಡ ಏನು ಇಂಗ್ಲೀಷಲ್ಲಿ ತಗೊಂಬಿಟ್ರು ಹಂಗೆ ಹಿಂಗೆ ಅಂತೇಳಿ. ಪಾಪ ರಘು ಅವರು ಕೂಲಾದರು, ಬಟ್ ಅಶ್ವಿನಿ ಗೌಡ ಯಾವಾಗ ಈಗ ಹರ್ಟ್ ಆಗುತ್ತೆ, ಅಶ್ವಿನಿ ಅಂತ ಕರಿಬಾರ್ದು, ಅಶ್ವಿನಿ ಗೌಡ ಅಂತ ಕರಿಬೇಕು ಅಂತ.
ನನಗೆ ಒಂದು ನೆನಪಿಗೆ ಬರುತ್ತೆ, ಯಾರ್ಯಾರೆಲ್ಲ ಈ ಗೌಡ ಅಂತ ಮುಂದೆ ಹೆಸರಿಟ್ಕೊಂಡಿರ್ತಾರಲ್ವ, ಅವ್ರು ಯಾರೂ ಕೂಡ ನನ್ನನ್ನು ಆ ಗೌಡ ಅಂತಲೇ ಉಚ್ಚರಿಸ್ಬೇಕು ಅಂತ ಯಾರೂ ಹೇಳಿಲ್ಲ, ಆಯಿತಾ. ಯಾಕೆ ಅಂತಂದರೆ ತುಂಬ ಜನಕ್ಕಿದೆ, ಆಯಿತಾ. ಈಗ ನಮ್ಮ ಅಂಬರೀಷ್ ಇದ್ರ ಬಗ್ಗೆ ತುಂಬ ಚೆನ್ನಾಗಿ ಹೇಳ್ತಾರೆ. ನಮ್ಮ ಪ್ರೀತಿಯ ನಮ್ಮ ಅಂಬರೀಷ್ ಅವರು ಇದನ್ನು ತುಂಬ ಹೇಳ್ತಾರೆ. ಅವರ ಹೆಸರು ಈಗ ಅಂಬರೀಷ್ ಗೌಡ, ಅವ್ರದ್ದು ಅಮರ್ ಗೌಡ ಅಂತೇನೋ ಇತ್ತು, ಅವ್ರನ್ನ ಅಂಬರೀಷ್ ಅಂತಾನೆ. ಅವ್ರು ಈ ಗೌಡ ಗಿಡೋದೆಲ್ಲ ಅವ್ರು ಕರ್ಸ್ಕೊಳೋದೇ ಇಲ್ಲ. ನಮ್ಮ ಅಭಿಷೇಕ್ ಗೌಡ, ಅಭಿಷೇಕ್ ಅಂತಲೇ ಕರೆಯೋದು. ಯಾರು ಬೇಡ, ನಮ್ಮ ಅನುಪಮ ಗೌಡ, ನನ್ನ ಗೌಡ ಅಂತಲೇ ಕರಿಬೇಡಿ, ನಂಗೆ ಅಮ್ಮ ಅನುಪಮ ಅಂತಲೇ ಕರೀರಿ, ನನಗೆ ಇಷ್ಟ ಅಂತಾರೆ. ಅಲ್ಲ, ಹೇಳ್ತಿರೋದು ನಾನು ನನಗೆ ಯಾಕೆಂತಂದರೆ ಅಶ್ವಿನಿ ಗೌಡ ಅವರು ತುಂಬ ಸ್ಪೆಸಿಫಿಕ್ಕಾಗಿ ನನ್ನನ್ನು ಅಶ್ವಿನಿ ಗೌಡ ಅಂತಲೇ ಕರಿಬೇಕು ಅಂದ್ರಲ್ಲ, ಅದು ನನಗೊಂಚೂರು ಎಲ್ಲೋ ಹೆಂಗೆ ಅದೆಲ್ಲ ಅದು ಹೆಂಗೆ ಅದು ಹೆಂಗೆ ಗೊತ್ತಿಲ್ಲ ನನಗೆ. ಅಶ್ವಿನಿ ಗೌಡ ಅವರು ಡಾಮಿನೇಟಿಂಗ್ ಮಾಡ್ತಾರೆ, ಡಾಮಿನೇಟಿಂಗ್ ಮಾಡಲಿ ತಪ್ಪಲ್ಲ. ಬಟ್ ಬಿಗ್ ಬಾಸ್ ಮನೆನ ಗಲ್ಲಿ ಜಗಳಕ್ಕೆ ಒಂದು ದಾರಿ ಮಾಡಿಕೊಟ್ರು. ಇವತ್ತು ಯಾರ್ಯಾರೆಲ್ಲ ಬಿಗ್ ಬಾಸ್ ಸ್ಟಾರ್ಟಲ್ಲಿ 35 ನಿಮಿಷ ಗಲ್ಲಿ ಜಗಳ ರೀ ಅದು, ಬಿಗ್ ಬಾಸ್ ಮನೆಯಲ್ಲ, ಹೋಗಲೇ ಹೋಗಲೋ ಅಂತ ಒಂಥರ ಗಲ್ಲಿ ಜಗಳ ಆದಂಗಾಯಿತು. ಇಲ್ಲಿ ರಘು ಮತ್ತು ಅಶ್ವಿನಿ ಗೌಡ ಇವರಿಬ್ಬರಿಗೂ ಸ್ಯಾಟರ್ಡೆ ಬಿಗ್ ಬಾಸು ಆಯಿತಾ, ವಾರದ ಕತೆ ಕಿಚ್ಚನ ಜೊತೆ ಸ್ಯಾಟರ್ಡೆ ಎಪಿಸೋಡಲ್ಲಿ ಹಾಕೊಂಡು ಗುಮ್ತಾರೆ ಸುದೀಪ್ ಸರ್ ಅವರು. ಒಳ್ಳೆ ಕಂಟೆಂಟ್ ಸಿಕ್ಕಿದೆ ವೀಕೆಂಡಿಗೆ, ನಿನ್ನ ಇದನ್ನ ಹಾಕೊಂಡು. ಅದೇ ನಾನು ಹೇಳ್ತೀನಿ, ವೀಕ್ ಡೇಸಲ್ಲೂ ಅಶ್ವಿನಿ ಗೌಡ, ವೀಕೆಂಡಲ್ಲೂ ಅಶ್ವಿನಿ ಗೌಡ, ಅಶ್ವಿನಿ ಗೌಡ ಬಿಟ್ರೆ ಬಿಗ್ ಬಾಸ್ ಅಲ್ಲಿ ಬೇರೆ ಕಂಟೆಂಟೇ ಇಲ್ಲ ಅನ್ನೋ ರೀತಿ ಮಾಡಾಕಿದ್ದಾರೆ. ಅದರಲ್ಲೂ ನಮ್ಮ ಗಿಲ್ಲಿ ನಟ ಆಯಿತಾ, ಗಿಲ್ಲಿ ನಟ ಅಂತೂ ಅಲ್ಲಿ ನೋಡಿದ್ರು ಅಶ್ವಿನಿ ಗೌಡ ಅಷ್ಟೆಲ್ಲ ಕೂಗಾಡ್ತಾ ಇದ್ರು, ಗಿಲ್ಲಿ ನಟ ಇಲ್ಲಿ ಕಾಮಿಡಿ ಮಾಡ್ತಾರೆ, ಇವ ಅಮ್ಮನ್ ನೋಡಿ ನೋಡಿ ಸಾಕಾಗೋಗಿದೆ ಅಂತೇಳಿ. ಅದ್ರ ಮಧ್ಯದಲ್ಲಿ ನಾನು ಒಂದು ಅಬ್ಸರ್ವ್ ಮಾಡಿದ್ದೆ ಏನು ಗೊತ್ತಾ, ಅಭಿಷೇಕ್ ಅಂತೂ ಅಶ್ವಿನಿ ಗೌಡಗೆ ಫುಲ್ ಬಕೆಟು. ಅಭಿಷೇಕು ಮತ್ತೆ ನಮ್ಮ ಧನುಷ್ ಕೂಡ ಇಬ್ರು ಫುಲ್ ಬಕೆಟು. ನನಗೆ ಅರ್ಥ ಆಗ್ದಿಲ್ದಿರೋ ವಿಷಯ ಏನು ಗೊತ್ತಾ, ಅಶ್ವಿನಿ ಗೌಡ ಜೊತೆಲಿ ಇವ್ರನ್ನ ಬಲಕ್ಕೆ ಇಟ್ಕೊಂಡಂಗೆ ಇಟ್ಕೊಂಡಾರೆ ಆಯ್ತಾ. ಅದು ಈ ಧ್ರುವಂತಿಗೆ ಗೊತ್ತಾಗಿ ಧ್ರುವಂತು ಅಡುಗೆ ಮನೇಲಿ ಏನ್ ಮಾಡ್ತಾರೆ ಗೊತ್ತಾ, ಅಶ್ವಿನಿ ಬಗ್ಗೆ ಮಾತಾಡ್ತಾರೆ ಧ್ರುವಂತರು. ಆ್ಯಕ್ಚುಲಾಗಿ ನನಗೆ ನಿನ್ನೆ ಟಾಸ್ಕಲ್ಲೇ ಗೊತ್ತಾಯ್ತು ಧ್ರುವಂತು ಅಶ್ವಿನಿ ಗೌಡನ್ನ ದೂರ ಮಾಡ್ತಾ ಇದ್ದಾರೆ ಅಂತ. ಈಗ ಯಾಕೆ ಅಂದರೆ ಧ್ರುವಂತ್ ಇವಾಗ ಸ್ವಲ್ಪ ಸ್ಪಂದನಾ ಸೋಮಣ್ಣನ ಜೊತೆ ಟೈಮ್ ಸ್ಪೆಂಡ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದಾರೆ, ಮಾತಾಡೋದು, ವಾಕ್ ಮಾಡೋದು ಎಲ್ಲ. ಯಾರಾದರೂ ಅಬ್ಸರ್ವ್ ಮಾಡಿದ್ರೆ ಅಬ್ಸರ್ವ್ ಮಾಡಿ. ಧ್ರುವಂತ್ ಅವರು ಅಶ್ವಿನಿ ಗೌಡನ್ನ ಆಯ್ತಾ ಟೋಟಲಾಗಿ ಇಗ್ನೋರ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅದು ಗೊತ್ತಾಯ್ತು. ಅಡುಗೆ ಮನೇಲಿ ಅಶ್ವಿನಿ ಗೌಡ ಬಗ್ಗೆ ಮಾತಾಡ್ತಾರೆ, ಆಯಿತಾ? ಮಾತಾಡ್ಬಿಟ್ಟು ಅಲ್ಲಿ ರಕ್ಷಿತಾ ಇರ್ತಾಳೆ, ಅಯ್ಯೋ ಇವಳು ಮತ್ತೆ ಇದನ್ನೇ ವಿಷಯ ತಗೊಂಡೋಗಿ ಹೇಳ್ತಾಳೆ ಅಂತ. ಧ್ರುವಂತ್, ಅದು ನೀವಲ್ಲ, ಹಿಂದ್ಗಡೆ ಕುತ್ಕೊಂಡು ಬೇರೆಯವ್ರ ಬಗ್ಗೆ ನೀವು ಬ್ಯಾಕ್ ಪಿಚಿಂಗ್ ಮಾಡ್ತಿರಲ್ಲ, ನಿಮ್ಮ ಥರ ಅಲ್ಲ ರಕ್ಷಿತಾ. ಅವಳ್ದು ಏನಿದ್ರು ಫೇಸ್ ಟು ಫೇಸ್, ನೇರ ನೇರ, ನಿಮ್ಮ ಥರ ಆಯಿತಾ? ಬೇರೆಯವ್ರ ಬಗ್ಗೆನೇ ಮಾತಾಡ್ಕೊಂಡು ಕಾಲ ಕಳಿಯಲ್ಲ ರಕ್ಷಿತಾ. ನನಗೆ ಅದು ಹೇಳ್ಬೇಕು ಅನ್ನಿಸ್ತು, ಹೇಳ್ದೆ. ಧ್ರುವಂತ್, ರಕ್ಷಿತಾ ನಿಮ್ಮ ಬಗ್ಗೆ ಉಸಿರಲ್ಲ, ನಿಮ್ಮ ಹೆಸ್ರನ್ನೂ ಕೂಡ ತೆಗಿಯಲ್ಲ ಅವಳು, ನಿಮ್ಮ ಹೆಸ್ರನ್ನೂ ಕೂಡ ಅವಳು ತೆಗಿಯಲ್ಲ ರಕ್ಷಿತಾ. ಏನಿದ್ರು ಗೇಮಲ್ಲಷ್ಟೇ. ಅದಾದಮೇಲೆ ಧ್ರುವಂತ್ ಹೊರಗಡೆ ಬರ್ತಾರೆ, ಏನಾಯ್ತು ಮೇಡಮ್, ಅಶ್ವಿನಿ ಮೇಡಮ್ ಅಂತಾರೆ. ಅಶ್ವಿನಿ ಮೇಡಮ್, ಏನು ಧ್ರುವಂತ್ ಇಷ್ಟೆಲ್ಲ ಜಗಳ ಆದ್ರೂ ಹೊರಗೆ ಬರಲಿಲ್ಲ, ನಿಮ್ಗೇನು ಕೇಳಿಲಿ ಅವ್ನು ಧ್ರುವಂತ್ ಎಷ್ಟು ಅವನು ನಾಟಕ ಮನುಷ್ಯ, ನಕಲಿ ಮನುಷ್ಯ ಅನ್ನೋದಕ್ಕೆ ಏನು ನಡೀತು ಅಂತಾನೆ ಗೊತ್ತಾಗ್ಲಿಲ್ಲಲ್ಲ ಮೇಡಮ್ ಅಂತಾನೆ. ಅದು ಅಶ್ವಿನಿ ಗೌಡಗೆ ಗೊತ್ತಾಯಿತು, ಆಯಿತಾ? ಈ ಒಂದು ಸರಿಯಾ ಅಲ್ಲ, ಅವನು ಅಷ್ಟೇ ಧ್ರುವಂತಿದಾನಲ್ಲ, ಅವನು ನಾಟಕೀಯ ಮನುಷ್ಯ. ಅವನು ಒಂಥರ ಹೆಂಗೆ ಅಂತಂದರೆ ಈ ಬಣ್ಣನ ಆ ಕ್ಷಣ ಕ್ಷಣಕ್ಕೆ ಬದಲಾಯಿಸ್ತಾ ಇರ್ತಾನೆ. ಈಗೆಲ್ಲ ಅಶ್ವಿನಿ ಗೌಡನಿಂದ ದೂರ ಆಗಿ ಈ ಕಡೆಗೆ ಬಂದಾನೆ. ಈಗ ಯಾರ ಹತ್ರ ಅಭಿ, ಧ್ರುವಂತು, ಯಾರು ಧನುಷ್ ಗೌಡ, ಗಿಲ್ಲಿ, ಈಗ ಇವ್ರ ಹತ್ರ ಚೆನ್ನಾಗಾಗ್ತಾ ಇದ್ದಾನೆ. ಅಂದರೆ ಇವನು ಬಣ್ಣ ಬದಲಿಸ್ತಾ ಇರ್ತಾನೆ ಧ್ರುವಂತ. ಹಂಗಾಗಿ ಧ್ರುವಂತನ ನಂಬಿದವರಿಗೆ ಮೂರ್ನಾಮ ಗ್ಯಾರಂಟಿ. ಅದಾದಮೇಲೆ ಒಂದು ಬೆಸ್ಟ್ ವಿಷಯ ನಾನು ಹೇಳಬೇಕು, ರಕ್ಷಿತಾ. ರಕ್ಷಿತಾ ಎಷ್ಟೋ ಒಂದು ಒಳ್ಳೆ ಹುಡುಗಿ ಅನ್ನೋದಕ್ಕೆ ರಘು ಅವರಿಗೆ ಅಡುಗೆ ಮನೆಯಲ್ಲಿ ಅಡುಗೆ ಮನೆ ಅಂದರೆ ಕಿಚನ್ ಹತ್ರ ಒಂದು ಸೋಫಾ ಇದೆಯಲ್ಲ, ಅಲ್ಲಿ ರಘು ಅವ್ರನ್ನ ಕೂರಿಸ್ಬಿಟ್ಟು ಒಂದು ಬುದ್ಧಿ ಮಾತು ಹೇಳ್ತಾಳೆ. ಸೂಪರ್ ರಕ್ಷಿತಾ, ನಿನ್ನ ಮೆಚುರಿಟಿಗೆ ಸೂಪರ್. ಎಕ್ಸಾಕ್ಟ್ ನಾನು ಏನು ಹೇಳ್ದೆ ಅದನ್ನೇ ಹೇಳ್ತಾಳೆ. ಏನು ಗೊತ್ತಾ, ನೀವು ಬೇರೆ ಎಲ್ಲ ಮಾತನಾಡಿದ್ದು ಸರಿ ರಘು ಸರ್, ಆದರೆ 8 ವಾರದಿಂದ ನೀನೇನು ದಬ್ಬಾಕಿದೀಯಾ ಅಂದ್ರಲ್ವಾ, ಆ ಪದನ ನೀವು ಉಪಯೋಗಿಸ್ಬಾರ್ದಿತ್ತು, ಅದು ತಪ್ಪು. ಅದು ಯಾರಿಗೆ, ನಮಗೆ ಆಗಲಿ ಯಾರಿಗಾದರೂ ನೀನು ಏನು ದಬ್ಬಾಕಿದೀಯಾ ಅಂತಂದರೆ ಅದು ನಮಗೆ ಕೋಪ ಬರುತ್ತೆ, ನಮ್ಗೆ ಅವಾಗ ಹರ್ಟ್ ಆಗುತ್ತೆ. ಅವಾಗ ನಾವು ಯಾರಾದರೂ ನಮ್ಗೆ ಹಂಗೆ ಹೇಳಿದಾಗ ನಾವು ಅದನ್ನು ತೊಗೊಳಲ್ಲ, ನಾವು ರಿವರ್ಸಾಗಿ ನಾವು ಮಾತನಾಡೇ ಮಾತಾಡ್ತೀವಿ. ರಘು ಅವರೇ, ನೀವು ಅದು ಹೇಳಿದ್ದು ತಪ್ಪು, ದಯವಿಟ್ಟು ಹೋಗಿ ಅಶ್ವಿನಿ ಗೌಡವ್ರ ಹತ್ರ ಮಾತಾಡಿ ಊಟಕ್ಕೆ ಕರೀರಿ, ಅದೊಂದು ನೀವು ಅದೊಂದು ಪದ ನೀವು ಉಪಯೋಗಿಸಿತ್ತು ನೋಡಿ. ಅವಳು ಆ ಮೆಚುರಿಟಿ ನೋಡಿ ರಕ್ಷಿತಂದು. ನಾನು ಏನು ಎಕ್ಸಾಕ್ಟ್ ಹೇಳಿದೆ, ರಘು ಅವರು ಹೋಗೆಲೆ ಬರಲೆ ಅದು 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 ಅದೆಲ್ಲ ಓಕೆ, ಅವರು ರಕ್ಷಿತ ಹೇಳ್ದಂಗೆ ಅದೆಲ್ಲ ಓಕೆ. ಈಗ ಅಶ್ವಿನಿ ಗೌಡನು ಹೋಗಲ್ಲ ಅಂದಿದ್ದಾರೆ, ಈಗ ರಘುನು ಹೋಗೆಲೆ ಅಂದಿದ್ದಾರೆ, ಅದು ಅಲ್ಲಿ ಅಲ್ಲಿ ಓಕೆ. ಬಟ್ಟು 8 ವಾರದಿಂದ ನೀನು ಏನು ದಬಾಕಿದ್ದೀನಿ ನೋಡಿದ್ದೀನಿ ಅಂದ್ರಲ್ವಾ, ಆ ಒಂದು ಪದನ ನಮ್ಮ ರಘು ಅವ್ರು ಮಾತಾಡಬಾರ್ದು. ಅದನ್ನು ರಕ್ಷಿತಾ ತುಂಬ ಚೆನ್ನಾಗಿ ಹೇಳಿದ್ಲು ರಘು ಅವರಿಗೆ, ನೀವು ಅದೊಂದು ಹೇಳ್ಬಾರ್ದಿತ್ತು, ಅದು ತಪ್ಪಾಯ್ತು. ಅದು ಯಾರಿಗಾದ್ರೂ ಅದು ಈಗ ಹೊರಟಾಗುತ್ತೆ. ನಿಮ್ಗೆ ಈಗ ನಮ್ಗೆ ಯಾರಾದ್ರೂ ಬೆಟ್ ತೋರಿಸಿ, ಏ ನೀನು ಏನು ದಬ್ಬಾಕಿದಿ ಕಂಡಿದ್ದೀನಿ ಕುತ್ಕೊ ಅಂದ್ಬಿಟ್ರೆ ನಿಮಗೆ ಆಗಲಿ ನನಗೆ ಅಂತಲ್ಲ, ನಿಮಗೆ ನೀನು ಏನು ದಬಾಕಿ ನೀನು ನೋಡಿ ಕಂಡಿದ್ದೀನಿ ಕುತ್ಕೋ ಅಂದ್ಬಿಟ್ರೆ ಅದು ಎಷ್ಟು ನಮ್ಗೆ ಹರ್ಟ್ ಆಗುತ್ತೆ ಗೊತ್ತಾ? ಅದೊಂಥರ ನಮ್ಮ ಸೆಲ್ಫ್ ರೆಸ್ಪೆಕ್ಟಿಗೆ ಬಂದು ಹಿಂಗೆ ಹೊಡೆದಂಗೆ ಆಗುತ್ತೆ ನಮಗೆ. ಇಲ್ಲ ನಮ್ಗೆ ಅದು ಏನು ಮಾಡುತ್ತೆ ಅಂತಂದರೆ, ಯಾವನೋ ಒಬ್ಬ ಬಂದು ನೀನು ಏನು ಮಾಡಿದ್ಯಾ, ನೀನೇನು ಕಿದ್ದಬಾಕಿದ್ಯಾ ಅಂತ ಅಂದ್ನಲ್ಲ ಅಂತ ಅದು ಕೋಪ ಇನ್ನೂ ಜಾಸ್ತಿ ಆಗುತ್ತೆ, ಒಂಥರ ಉರಿಯೋ ಬೆಂಕಿ ತುಪ್ಪ ಸುರಿದಂಗೆ ಆಗುತ್ತೆ. ಅದೇ ಕೆಲಸ ಆಗಿದ್ದು. ಅದನ್ನು ತುಂಬ ಚೆನ್ನಾಗಿ ರಕ್ಷಿತಾ ರಘು ಅವರಿಗೆ ಆಯಿತಾ ಹೇಳಿದ್ರು ಆಯಿತಾ. ಅದು ರಕ್ಷಿತಿಗಿರುವ ಮೆಚುರಿಟಿ. ಧ್ರುವಂತ ಥರ ಆಯಿತಾ ಜಗಳ ನಡೆಯತ್ತಿಗೆ ನಮ್ಮ ಜೊತೆಗಿರೋರ್ದು ಕೈ ಬಿಟ್ಟು ದೂರ ಹೋಗುವಂತಹ ಹೆಣ್ಮಗಳಲ್ಲ ರಕ್ಷಿತಾ. ಅದು ನನ್ಗೆ ನಿಜವಾಗ್ಲೂ ರಕ್ಷಿತನ್ ನೋಡಿ ನನಗೆ ಬೆಸ್ಟ್ ಅನ್ನಿಸ್ತು ಆಯ್ತು. ಯಾಕೆಂತಂದರೆ ನೋಡಿ, ರಘು ಮತ್ತು ರಕ್ಷಿತಾ ಅವರಿಬ್ಬರ ಮಧ್ಯೆ ಏನೇ ಆಗಿರಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಏನು ಡೈರೆಕ್ಟ್ ನಾಮಿನೇಷನ್ ಮಾಡಿದ್ರಿಂದ, ಬಟ್ ರಘು ಸರ್ ಇದು ಹೇಳಿದ್ ನೀವು ತಪ್ಪು ಸರ್, ಇದು ನೀವು ಹೇಳ್ಬಾರ್ದಿತ್ತು, ಅದು ಅಶ್ವಿನಿ ಮೇಡಮ್ಗಲ್ಲ, ನನಗೂ ಕೂಡ ಹಂಗೆ ಹೇಳಿದ್ರೆ ನೋವಾಗುತ್ತೆ ಅನ್ನೋ ಒಂದು ಆ ವರ್ಡ್ಸನ್ನು ಯೂಸ್ ಮಾಡಿ ಅವಳು ಹೇಳಿದ್ಲಲ್ಲ, ಗ್ರೇಟ್, ಅದು ಸೂಪರ್ ರಕ್ಷಿತಾ. ನಾಳೆ ಎಪಿಸೋಡ್ ರಿವ್ಯೂ ಜೊತೆ ಮತ್ತೆ ಬರ್ತೀನಿ. ಇದು ಹೇಳಬೇಕು ಅನ್ನಿಸ್ತು, ಹೇಳಿದೆ. ಅಶ್ವಿನಿ ಗೌಡ ಅವರೇ, ನೀವು ತುಂಬ ಚೆನ್ನಾಗಿ ಗೇಮ್ ಆಡ್ತಾ ಇದ್ದೀರ, ಬಟ್ ನಿಮ್ಮ ಈಗೋನ ಪಕ್ಕಕ್ಕಿಡಿ. ಬಿಗ್ ಬಾಸ್ ಮನೆನ ಬಿಗ್ ಬಾಸ್ ಮನೆ ಥರ ನೋಡಿ, ಬಿಗ್ ಬಾಸ್ ಮನೆಯಲ್ಲಿ ಕಂಟೆಸ್ಟೆಂಟ್ ಆಗಿ ಆಡಿ. ಬಿಗ್ ಬಾಸ್ ಮನೆನ ಯಾವುದೋ ಒಂದು ಗಲ್ಲಿ ಜಗಳ, ಒಂದು ಕೊಳಾಯಿ ಜಗಳ ಥರ, ಒಂದು ಮಾರ್ಕೆಟ್ ಜಗಳ ಥರ ಬಿಗ್ ಬಾಸ್ ಮನೇಲಿ ಮಾಡಬೇಡಿ. ಅದು ನೋಡೋಕ್ಕೆ ಚೆನ್ನಾಗಿರಲ್ಲ. ಅದು ನಿಮ್ಮನ್ನು ನೋಡೋರಿಗೇನೆ ಛೀ ಒಮ್ಮ ಏನಪ್ಪ ಹಿಂಗೆ ಜಗಳ ಆಡುತ್ತೆ ಅನ್ನೋ ರೀತಿ ಅನಿಸುತ್ತೆ. ನನಗೆ ಹಂಗೆ ಅನ್ನಿಸ್ತು, ಹೇಳ್ದೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.